ಅರೆ ಅರೆ ತಮ್ಮ, ಓಂ ಶಾಂತಿ. ಆತ್ಮೀಯ ಸರ್ಜನ್ ನಿಮಗೆ ಜ್ಞಾನ ಯೋಗದ ಬಹಳ ಚೆನ್ನಾಗಿರುವ ಅದ್ಭುತವಾದ ಶಕ್ತಿವರ್ಧಕ ಭೋಜನವನ್ನು ತಿನ್ನಿಸುತ್ತಾರೆ. ಈ ಆತ್ಮೀಯ ಭೋಜನವನ್ನು ಪರಸ್ಪರರಲ್ಲಿ ತಿನ್ನಿಸುತ್ತಾ ಎಲ್ಲರ ಕಾಳಜಿಯನ್ನು ಮಾಡುತ್ತೀರಿ. ಬದುಕು ಅನ್ನೋದು ನದಿಯ ಹಾಗೆ ಕೊನೆಯಿಲ್ಲದ ಪಯಣ. ಯಾವುದೂ ನಮ್ಮ ಜೊತೆ ಉಳಿಯುವುದಿಲ್ಲ. ಉಳಿಯುವುದು ಒಂದೇ ಹೃದಯಕ್ಕೆ ತಟ್ಟಿದ ನೆನಪು ಮಾತ್ರ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಜ್ಞಾನದ ಮೂರನೆಯ ನೇತ್ರದಿಂದ ಅಕಾಲ ಸಿಂಹಾಸನಾಧಿಕಾರಿ ಆತ್ಮ ಸಹೋದರನನ್ನ ನೋಡುವಂತಹ ಪ್ರಯತ್ನ ಪಡಿ. ಸಹೋದರ ಸಹೋದರನೆಂದು ತಿಳಿದು ಎಲ್ಲರಿಗೂ ಜ್ಞಾನವನ್ನ ಕೊಡಿ. ಮೊದಲು ಸ್ವಯಂ ಅನ್ನು ಆತ್ಮನೆಂದು ತಿಳಿದು ನಂತರ ಸಹೋದರರಿಗೆ ತಿಳಿಸಿ. ಈ ಅಭ್ಯಾಸ ಮಾಡಿಕೊಂಡಾಗ ವಿಶ್ವದ ರಾಜ್ಯಭಾಗ್ಯವು ಸಿಗುತ್ತೆ. ಈ ಅಭ್ಯಾಸದಿಂದ ಶರೀರ ಭಾನವು ಹೊರಟು ಹೋಗುತ್ತೆ. ಮಾಯೆಯ ಬಿರುಗಾಳಿ ಹಾಗೂ ಕೆಟ್ಟ ಸಂಕಲ್ಪವು ಬರೋದಿಲ್ಲ. ಅನ್ಯರಿಗೆ ಜ್ಞಾನದ ಬಾಣವು ಸಹ ಚೆನ್ನಾಗಿ ನಾಟುತ್ತೆ. ಓಂ ಶಾಂತಿ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಜ್ಞಾನದ ಮೂರನೇ ನೇತ್ರವನ್ನ ಕೊಡುವಂತಹ ಆತ್ಮೀಯ ತಂದೆಯ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸ್ತಾರೆ. ಜ್ಞಾನದ ಮೂರನೆಯ ನೇತ್ರವನ್ನ ತಂದೆಯ ವಿನಃ ಮತ್ಯಾರೂ ಕೊಡಲು ಸಾಧ್ಯವಿಲ್ಲ. ಈಗ ತಾವು ಮಕ್ಕಳಿಗೆ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ.
ನಾನು ತಂದೆ ಹೇಳ್ತಾರೆ, ಅಂಗೈಯಲ್ಲಿ ಉಡುಗೊರೆಯನ್ನು ತಂದಿದ್ದೇನೆ. ಮುಕ್ತಿ ಜೀವನ್ ಮುಕ್ತಿಯ ಉಡುಗೊರೆಯೂ ನನ್ನ ಬಳಿಯೇ ಇರುತ್ತದೆ. ಆದ್ದರಿಂದ ಕಲ್ಪ ಕಲ್ಪವೂ ನಾನೇ ಬಂದು ಕೊಡುತ್ತೇನೆ. ನಂತರ ರಾವಣನು ಕಸಿದುಕೊಳ್ಳುತ್ತಾನೆಂದು ತಂದೆಯು ತಿಳಿಸುತ್ತಾರೆ. ಈಗ ತಾವು ಮಕ್ಕಳಿಗೆ ಎಷ್ಟೊಂದು ಖುಷಿ ನಶೆ ಇರಬೇಕು. ಏಕೆಂದರೆ ನಿಮಗೆ ಗೊತ್ತಿದೆ, ನಮ್ಮ ಒಬ್ಬ ತಂದೆಯೇ ಶಿಕ್ಷಕ ಮತ್ತು ಸತ್ಯ ಸತ್ಯವಾದಂತಹ ಸದ್ಗುರುವಾಗಿದ್ದಾರೆ. ಅವರು ನಮ್ಮನ್ನು ಜೊತೆ ಕರೆದುಕೊಂಡು ಹೋಗುತ್ತಾರೆ. ಆ ಪ್ರಿಯಾತಿ ಪ್ರಿಯ ತಂದೆಯಿಂದ ವಿಶ್ವದ ರಾಜ್ಯ ಭಾಗ್ಯವು ಸಿಗುತ್ತದೆ. ಇದು ಕಡಿಮೆ ಮಾತೇನು? ಸದಾ ಹರ್ಷಿತವಾಗಿರಬೇಕು. ಈಶ್ವರಿಯ ವಿದ್ಯಾರ್ಥಿ ಜೀವನವು ಶ್ರೇಷ್ಠವಾಗಿದೆ. ಇದು ಈಗಿನದೇ ಗಾಯನವಾಗಿದೆ. ಮತ್ತೆ ಹೊಸ ಪ್ರಪಂಚದಲ್ಲಿಯೂ ಸಹ ಸದಾ ನೀವು ಖುಷಿಯಲ್ಲೇ ಇರುತ್ತೀರಿ. ಆದರೆ ಸತ್ಯ ಸತ್ಯವಾದ ಖುಷಿಯನ್ನು ಯಾವಾಗ ಆಚರಿಸಲಾಗುತ್ತದೆ ಎಂದು ಪ್ರಪಂಚದವರಿಗೂ ಗೊತ್ತಿಲ್ಲ. ಮನುಷ್ಯರಿಗಂತೂ ಸತ್ಯಯುಗದ ಜ್ಞಾನವೇ ಇಲ್ಲ. ಆದ್ದರಿಂದ ಅವರು ಇಲ್ಲಿಯೇ ಆಚರಿಸುತ್ತಿರುತ್ತಾರೆ ಅಂತ ಬಾಬಾ ಹೇಳ್ತಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಅವಶ್ಯವಾಗಿ ಸತ್ಯುಗವು ಪಾವನ ಪ್ರಪಂಚವಾಗಿತ್ತು. ಆಗ ಎಲ್ಲರೂ ಸುಖಿಯಾಗಿದ್ದರು. ಈಗ ತಂದೆಯು ಪುನಃ ತಿಳಿಸ್ತಾರೆ, ಮಕ್ಕಳೇ, ಶಾಂತಿಧಾಮ ಮತ್ತು ಸುಖಧಾಮವನ್ನ ನೆನಪು ಮಾಡುತ್ತಾ ಇರಿ. ಈಗ ಸಂಗಮ ಯುಗವಾಗಿದೆ. ಅಂಬಿಗನು ನಿಮ್ಮನ್ನ ಈ ದಡದಿಂದ ಆ ದಡಕ್ಕೆ ಕಳೆದುಕೊಂಡು ಹೋಗ್ತಾರೆ. ಇದು ಕೇವಲ ಒಂದು ದೋಣಿಯಲ್ಲ, ಇಡೀ ಪ್ರಪಂಚವೇ ಒಂದು ದೊಡ್ಡ ಹಡಗಾಗಿದೆ. ಅದನ್ನ ತಂದೆಯು ಪಾರು ಮಾಡ್ತಾರೆ.
ತಾವು ಮಧುರ ಮಕ್ಕಳಿಗೆ ಎಷ್ಟು ಖುಷಿ ಇರಬೇಕು. ನಿಮಗಾಗಿ ಸದಾ ಖುಷಿಯೇ ಖುಷಿ ಇದೆ. ಬೇಹದ್ದಿನ ತಂದೆಯು ಓದಿಸುತ್ತಾರೆ. ವಾ, ಇಂತಹ ಭಾಗ್ಯ, ಇಂತಹ ಮಕ್ಕಳು ಎಲ್ಲೂ ಕೇಳಿಯೇ ಇರಲಿಲ್ಲ, ಓದಿಯೂ ಇರಲಿಲ್ಲ. ಭಗವಾನುವಾಚ, ನಾನು ನಿಮಗೆ ರಾಜಯೋಗವನ್ನು ಕಲಿಸ್ತೇನೆ, ತಾವು ಆತ್ಮಿಕ ಮಕ್ಕಳಿಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ ಅಂದಾಗ ಪೂರ್ಣ ಚೆನ್ನಾಗಿ ಕಲಿಬೇಕು ಮತ್ತು ಧಾರಣೆ ಮಾಡ್ಕೊಳ್ಬೇಕು. ಸಂಪೂರ್ಣ ಓದಬೇಕಾಗಿದೆ. ವಿದ್ಯೆಯಲ್ಲಿ ನಂಬರ್ ವಾರಂತೂ ಸದಾ ಇರುತ್ತಾರೆ. ಸ್ವಯಂವನ್ನೇ ನೋಡಿಕೊಳ್ಳಿ, ನಾನು ಉತ್ತಮನೇ, ಮಧ್ಯಮನೇ ಅಥವಾ ಕನಿಷ್ಠನೇ? ತಂದೆಯು ಹೇಳ್ತಾರೆ, ಸ್ವಯಂವನ್ನ ನೋಡಿಕೊಳ್ಳಿ, ನಾನು ಉತ್ತಮನಾಗಲು ಯೋಗ್ಯನಾಗಿದ್ದೇನೆಯೇ, ಆತ್ಮೀಯ ಸರ್ವಿಸ್ ಮಾಡುತ್ತೇನೆಯೇ?
ಶರೀರದ ಜೊತೆಯಲ್ಲಿಯೇ ಆತ್ಮವು ಓದಲು ಸಾಧ್ಯ. ತಂದೆಯ ಆಸನವು ಇದಾಗಿದೆ. ಇದು ಅಕಾಲ ಸಿಂಹಾಸನ. ಆತ್ಮವು ಅಕಾಲ ಮೂರ್ತಿಯಾಗಿದೆ. ಆತ್ಮವು ಎಂದೂ ಚಿಕ್ಕದು ದೊಡ್ಡದಾಗುವುದಿಲ್ಲ. ಶರೀರ ಚಿಕ್ಕದು ದೊಡ್ಡದಾಗುವುದು. ಯಾರೆಲ್ಲರೂ ಆತ್ಮರಿದ್ದಾರೆಯೋ ಅವರೆಲ್ಲರ ಸಿಂಹಾಸನವು ಭ್ರುಕುಟಿಯ ಮಧ್ಯವಾಗಿದೆ. ಎಲ್ಲರಿಗೂ ಶರೀರವಂತೂ ಬೇರೆ ಬೇರೆಯಾಗಿದೆ. ಕೆಲವರ ಅಕಾಲ ಸಿಂಹಾಸನವು ಪುರುಷನದ್ದಾಗಿದೆ, ಕೆಲವರದ್ದು ಅಕಾಲ ಸಿಂಹಾಸನವು ಸ್ತ್ರೀಯದ್ದಾಗಿದೆ, ಕೆಲವರ ಅಕಾಲ ಸಿಂಹಾಸನ ಮಕ್ಕಳದಾಗಿದೆ. ತಂದೆಯು ಕುಳಿತು ಮಕ್ಕಳಿಗೆ ಆತ್ಮೀಯ ವ್ಯಾಯಾಮವನ್ನು ಕಲಿಸುತ್ತಾರೆ. ಯಾರ ಜೊತೆಯಲ್ಲಾದರೂ ಮಾತನಾಡುವಾಗ ಮೊದಲು ಆತ್ಮನೆಂದು ತಿಳಿಯಿರಿ. ನಾನಾತ್ಮ ಎಂತಹ ಸಹೋದರನೊಂದಿಗೆ ಮಾತನಾಡುತ್ತೇನೆ, ಶಿವತಂದೆಯನ್ನು ನೆನಪು ಮಾಡಿ ಎಂದು ತಂದೆಯ ಸಂದೇಶವನ್ನು ಕೊಡಬೇಕು. ನೆನಪಿನಿಂದಲೇ ತುಕ್ಕು ಇಳಿಯುತ್ತದೆ. ಚಿನ್ನದಲ್ಲಿ ಯಾವಾಗ ಮಿಶ್ರಣವಾಗುತ್ತದೆ ಆಗ ಚಿನ್ನದ ಬೆಲೆಯೇ ಕಡಿಮೆಯಾಗುತ್ತದೆ. ತಾವಾತ್ಮಗಳಲ್ಲಿಯೂ ತುಕ್ಕು ಬೀಳುವುದರಿಂದ ಬೆಲೆ ಇಲ್ಲದವರಾಗಿ ಬಿಟ್ಟಿದ್ದೀರಿ. ಈಗ ಪುನಃ ಪಾವನರಾಗಬೇಕು. ತಾವಾತ್ಮರಿಗೆ ಈಗ ಜ್ಞಾನದ ಮೂರನೆಯ ನೇತ್ರವೂ ಸಿಕ್ಕಿದೆ. ಆ ನೇತ್ರದಿಂದ ತಮ್ಮ ಸಹೋದರರನ್ನು ನೋಡಿ. ಸಹೋದರ ಸಹೋದರರನ್ನು ನೋಡುವುದರಿಂದ ಕರ್ಮೇಂದ್ರಿಯಗಳು ಎಂದೂ ಚಂಚಲವಾಗುವುದಿಲ್ಲ. ರಾಜ್ಯ ಭಾಗ್ಯವನ್ನು ಪಡೆಯಬೇಕು. ವಿಶ್ವದ ಮಾಲೀಕರಾಗಲು ಈ ಪ್ರಯತ್ನ ಪಡಿ ಅಂತ ಬಾಬಾ ತಿಳಿಸ್ತಿದ್ದಾರೆ. ತಮ್ಮ
ಅಣ್ಣ, ಸ್ವಯಂವನ್ನು ಆತ್ಮ ಎಂದು ತಿಳಿದು ತಂದೆಯನ್ನ ನೆನಪು ಮಾಡಿ, ಆತ್ಮಗಳ ಕಡೆ ನೋಡಿ, ಸಹೋದರನಿಗೂ ಈ ಜ್ಞಾನವನ್ನ ಕೊಡಿ. ಯೋಗ ಮಾಡಿಸುತ್ತಿದ್ದಾಗಲೂ ತಮ್ಮನ್ನು ಆತ್ಮನೆಂದು ತಿಳಿದು ಸಹೋದರನನ್ನು ನೋಡುತ್ತೀರಿ ಅಂದಾಗ ಸರ್ವಿಸ್ ಚೆನ್ನಾಗಿ ಆಗುತ್ತೆ. ಸಹೋದರರಿಗೆ ತಿಳಿಸಿ ಎಂದು ತಂದೆಯು ಹೇಳ್ತಾರೆ. ಸಹೋದರರೆಲ್ಲರೂ ಸಹ ತಂದೆಯಿಂದ ಆಸ್ತಿಯನ್ನು ಪಡೆಯುತ್ತಾರೆ ಅಂದಾಗ ಈ ಆತ್ಮೀಯ ಜ್ಞಾನವು ಒಮ್ಮೆ ಮಾತ್ರವೇ ತಾವು ಬ್ರಾಹ್ಮಣ ಮಕ್ಕಳಿಗೆ ಸಿಗುತ್ತೆ. ತಾವು ಬ್ರಾಹ್ಮಣ ಮಕ್ಕಳು ಮತ್ತೆ ದೇವತೆಗಳಾಗುತ್ತೀರಿ ಅಂದಾಗ ಈ ಸಮಯ, ಈ ಸಂಗಮ ಯುಗವನ್ನೇ ಬಿಡುತ್ತೀರೇನು?
ಇಲ್ಲವಾದರೆ ಹೇಗೆ ಪಾರಾಗುತ್ತೀರಿ? ಜಿಗಿಯುತ್ತೀರೇನು? ಈ ಸಂಗಮ ಯುಗವು ವಿಚಿತ್ರವಾಗಿದೆ ಅಂದ ಮೇಲೆ ಮಕ್ಕಳು ಆತ್ಮೀಯ ಯಾತ್ರೆಯಲ್ಲಿರುವ ಅಭ್ಯಾಸ ಮಾಡಿಕೊಳ್ಬೇಕು. ನಿಮ್ಮದೇ ಲಾಭದ ವಿಚಾರವಾಗಿದೆ. ತಂದೆಯ ಶಿಕ್ಷಣವನ್ನ ಸಹೋದರರಿಗೆ ಕೊಡಬೇಕಾಗಿದೆ. ತಂದೆಯು ಹೇಳ್ತಾರೆ, ನಾನು ನೀವು ಆತ್ಮರಿಗೆ ಜ್ಞಾನವನ್ನು ಕೊಡುತ್ತಿದ್ದೇನೆ, ಆತ್ಮವನ್ನೇ ನೋಡುತ್ತೇನೆ. ಮನುಷ್ಯರು ಮನುಷ್ಯರ ಜೊತೆ ಮಾತನಾಡ್ತಾರೆ ಅಂದಾಗ ಅವರ ಮುಖದಿಂದ ನೋಡುತ್ತಾರೆ ಅಲ್ವೇ? ನೀವು ಆತ್ಮರ ಜೊತೆ ಮಾತನಾಡುತ್ತೀರಿ ಅಂದಾಗ ಆತ್ಮವನ್ನೇ ನೋಡಬೇಕು. ಭಲೆ ಶರೀರದ ಮುಖಾಂತರ ಜ್ಞಾನವನ್ನು ಕೊಡ್ತೀರಿ, ಆದರೆ ಅದರಲ್ಲಿ ಶರೀರದ ಭಾನವನ್ನ ಬಿಡಬೇಕು.
ಹೇಗೆ ತಂದೆಯು ಆತ್ಮೀಯ ಮಕ್ಕಳ ಸೇವೆಗೆ ಬಂದಿದ್ದಾರೆ, ಹಾಗೆಯೇ ತಂದೆಯನ್ನು ಅನುಸರಿಸಿ ಆತ್ಮಿಕ ಸೇವೆ ಮಾಡಬೇಕಾಗಿದೆ. ತಂದೆಯ ಆದೇಶದಂತೆ ನಡೆದು ಖುಷಿಯ ಟಾನಿಕ್ ತಿಂದು ಅನ್ಯರಿಗೂ ತಿನ್ನಿಸಬೇಕಾಗಿದೆ. ಯಾರಾದರೂ ಉಲ್ಟಾ ಸುಲ್ಟಾ ಮಾತನಾಡಿದರೆ ಶಾಂತವಾಗಿರಬೇಕಾಗಿದೆ. ಮುಖದಿಂದ ಶಬ್ದ ಬರಬಾರದು, ಸಹನೆ ಮಾಡಿಕೊಳ್ಳಬೇಕಾಗಿದೆ ಅಂತ ಬಾಬೂರು ತಿಳಿಸ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ದೃಢತೆಯ ಶಕ್ತಿಯಿಂದ ಮನಸ್ಸು ಬುದ್ಧಿಯನ್ನ ಸೀಟ್ನ ಮೇಲೆ ಸೆಟ್ ಮಾಡುವಂತಹ ಸಹಯೋಗಿ ಭವ. ಮಕ್ಕಳಿಗೆ ತಂದೆಯ ಜೊತೆ ಪ್ರೀತಿ ಇದೆ, ಆದ್ದರಿಂದ ನೆನಪಿನಲ್ಲಿ ಶಕ್ತಿಶಾಲಿಯಾಗಿ ಕುಳಿತುಕೊಳ್ಳುವ, ನಡೆಯುವ, ಸೇವೆ ಮಾಡುವ ಕಡೆಗೆ ಗಮನ ಬಹಳ ಕೊಡ್ತಾರೆ. ಆದರೆ ಮನಸ್ಸಿನ ಮೇಲೆ ಒಂದು ವೇಳೆ ಪೂರ್ತಿ ನಿಯಂತ್ರಣ ಇಲ್ಲದೆ ಇದ್ರೆ ಸ್ವಲ್ಪ ಸಮಯ ಸರಿಯಾಗಿ ಕುಳಿತಿರುವಿರಿ, ನಂತರ ಅಲಗಾಡುವುದು, ತೂಗಾಡುವುದು ಪ್ರಾರಂಭ ಮಾಡುವಿರಿ. ಕೆಲವೊಮ್ಮೆ ಸೆಟ್ ಆಗಿರುವಿರಿ, ಇನ್ನು ಕೆಲವೊಮ್ಮೆ ಅಪ್ಸೆಟ್ ಆಗಿರುವಿರಿ. ಆದರೆ ಏಕಾಗ್ರತೆಯ ಅಥವಾ ದೃಢತೆಯ ಶಕ್ತಿಯಿಂದ ಮನಸ್ಸು ಬುದ್ಧಿಯನ್ನ ಏಕರಸ ಸ್ಥಿತಿಯ ಮೇಲೆ ಸೆಟ್ ಮಾಡಿ, ಆಗ ಸಹಜ ಯೋಗಿಯಾಗುವಿರಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಯಾವುದೇ ಶಕ್ತಿಗಳನ್ನು ಸಮಯದಲ್ಲಿ ಉಪಯೋಗಿಸಿ, ಆಗ ಬಹಳ ಒಳ್ಳೆಯ ಅನುಭವವಾಗುವುದು. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.